ಹಬ್ಬ ಆದಂಥ ಸಂದರ್ಭದಲ್ಲಿ ಇಡೀ ರಾಜ್ಯವಷ್ಟೇ ಅಲ್ಲ ದೇಶವೇ ನೋಡೋ ರೀತಿಯಲ್ಲಿ ಅತ್ಯಂತ ಶಾಂತಿಯುತವಾಗಿ ಸೌಹಾರ್ದುತವಾಗಿ ಹಬ್ಬಗಳ ಆಚರಣೆ ಮಾಡೋದ್ರ ಮುಖಾಂತರ ಎಲ್ಲ ಸಮುದಾಯದವರು ಪ್ರಮುಖವಾಗಿ ಹಿಂದೂ ಮುಸ್ಲಿಂ ಬಾಂಧವರು ಒಂದು ಸೌಹಾರ್ದತೆಯನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಕ್ಕೆ ಭಾಳ ಒಳ್ಳೆಯ ಗೌರವ ಕೊಡುವಂಥ ಕೆಲಸ ಮಾಡಿದ್ದಾರೆ ಈಗೂ ಕೂಡ ರಂಜಾನ್ ಹಬ್ಬ ಆಚರಣೆ ಏನಿದೆ ಅದರ ಜೊತೆಗೆ ಹೋಳಿ ಹಬ್ಬ ಬಂದಿದೆ ರಂಗಪಂಚಮಿ ಅತ್ಯಂತ ಶಾಂತಿಯುತವಾಗಿ ಸೌಭಾಗತವಾಗಿ ಎಲ್ಲರೂ ಈ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಾನಿಲ್ಲಿ ವ್ಯಕ್ತಪಡಿಸ್ತೀನಿ ರೂಟ್ ಮಾರ್ಚ್ ಏನೋ ಮಾಡ್ತೀರಾ ಮಾಡ್ತೀನಿ ಈಗ ಹದಿನೈದನೇ ತಾರೀಕು ಧಾರವಾಡದಲ್ಲಿದೆ ಹದಿನೆಂಟನೇ ತಾರೀಕು ಇಲ್ಲಿ ಹುಬ್ಬಳ್ಳಿದೆ ಇದರ ಹಿನ್ನೆಲೆಯಲ್ಲಿ ಇನ್ನೂ ಸಾಕಷ್ಟು ಇವತ್ತಿಂದ ನಮ್ಮ ತಯಾರಿ ಏರಿಯಾ ಸಿಮಿಲರೈಸೇಷನ್ನು ಮತ್ತು ಇದಕ್ಕೆ ಅಗತ್ಯವಾದಂಥ ಕೆಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೊಳ್ಳುವಂಥದ್ದು ಅದನ್ನೆಲ್ಲ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀನಿ ಪ್ರಮುಖ ಸ್ಥಳಗಳಲ್ಲಿ ಕಾಮನ ಪ್ರತಿಷ್ಠಾಪನೆ ಆಗುತ್ತೆ ದಹನ ಆಗುತ್ತೆ ಆಮೇಲೆ ಹೋಳಿ ಹಬ್ಬದ ಆಚರಣೆ ಆಗುತ್ತೆ ಎಲ್ಲ ಪ್ರಮುಖ ಜಂಕ್ಷನ್ಗಳು ಆಯೋಜಕರು ಇವ್ರ ಜೊತೆ ನಿರಂತರವಾಗಿ ಸಂಭ್ರಮದಲ್ಲಿರಂ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡೋದ ರೀತಿಯಲ್ಲಿ ನಾವು ಅಗತ್ಯ ಬಂದೋಬಸ್ತನ್ನು ಮಾಡಲಾಗುತ್ತೆ ಮತ್ತು ಭಾಳ ಸ್ಪಷ್ಟವಾಗಿ ಇದೊಂದು ಸಂಭ್ರಮದ ಆಚರಣೆ ಪ್ರತಿ ನಮ್ಮ ದೇಶದ ಹಳ್ಳಿ ಹಳ್ಳಿಗಳಲ್ಲೂ ಮೂಲೆ ಮೂಲೆಯಲ್ಲೂ ನಡೆಯುವಂಥ ಆಚರಣೆ ರಂಜಾನಿ ಕೋಲು ಅಥವಾ ಹೋಳಿ ಹಬ್ಬ ಇರ್ಬೋದು ಅತ್ಯಂತ ಶಾಂತಿಯುತವಾಗಿ ಮಾಡ್ತಾರೆ ಅನ್ನೋ ಸಂಪೂರ್ಣ ವಿಶ್ವಾಸ ಸರಿ